ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಬಿಜೆಪಿ ಅಳೆದು ತೂಗಿ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟ ಮಾಡಿತ್ತು. ಅದರಲ್ಲಿ ನಾಲ್ಕು ಕ್ಷೇತ್ರಗಳು ಈಗ ಪೆಂಡಿಂಗ್ ಇತ್ತು. ಮೂರು ಮೈತ್ರಿ ಕ್ಷೇತ್ರ, ಇನ್ನೊಂದು ಬಿಜೆಪಿಯ ಕ್ಷೇತ್ರ. ಈಗ ಆ ಎಲ್ಲ ನಾಲ್ಕು ಕ್ಷೇತ್ರಗಳಿಗೆ ಹೆಸರು ಅಧಿಕೃತವಾಗಿದೆ. ಒಂದೊಂದಾಗಿ ಹೆಸರು ಹೇಳ್ತಾ ಹೋಗ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮಂಡ್ಯ ಕ್ಷೇತ್ರ, ಹಾಸನ, ಕೋಲಾರ ಮತ್ತು ಬಿಜೆಪಿಯ ಚಿತ್ರದುರ್ಗ ಕ್ಷೇತ್ರ, ಈ ನಾಲ್ಕು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಅಧಿಕೃತವಾಗಿ ಪ್ರಕಟಗೊಳ್ಳೋದು ಬಾಕಿ ಇತ್ತು. ಈಗ ಅದು ಸಹ ಫೈನಲ್ ಆಗಿದೆ. ಕುಮಾರಸ್ವಾಮಿ ಅವರ ಅನಾರೋಗ್ಯ ಕಾರಣದಿಂದಾಗಿ ಪಟ್ಟಿ ಡಿಲೇ ಆಗಿತ್ತು. ಈಗ ಅವರು ಚೇತರಿಸಿಕೊಂಡಿದ್ದಾರೆ. ಜೆಡಿಎಸ್ ನ ಮೂರು ಕ್ಷೇತ್ರ ಮತ್ತು ಬಿಜೆಪಿಯ ಒಂದು ಚಿತ್ರದುರ್ಗ ಕ್ಷೇತ್ರ, ಒಟ್ಟು ನಾಲ್ಕು ಕ್ಷೇತ್ರಗಳಿಗೆ ಪಟ್ಟಿ ಫೈನಲ್ ಆಗಿದೆ. ಈ ನಾಲ್ಕು ಕ್ಷೇತ್ರಗಳ ಪೈಕಿ ಮೊದಲನೇದಾಗಿ ಮಂಡ್ಯ ಕ್ಷೇತ್ರ. ಮಂಡ್ಯ ಕ್ಷೇತ್ರ ಕುತೂಹಲ ಕೆರಳಿಸಿರ್ತಕ್ಕಂಥ ಕ್ಷೇತ್ರ. ಯಾಕೆ ಅಂದ್ರೆ ಸುಮಲತಾ ಅವರಿಂದ. ಈ ಬಾರಿ ಎಲ್ಲಿ ಸುಮಲತಾ ಅವರು ಮತ್ತೆ ರೆಬೆಲ್ ಆಗಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾರೋ ಅನ್ನೋ ಊಹಾಪೋಹಗಳಂತೂ ಇದ್ದೇ ಇತ್ತು. ಬಿಜೆಪಿ ಹೈಕಮಾಂಡ್ ಅವರು ಸುಮಲತಾ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದರಲ್ಲಿ ಸಮರ್ಥರಾಗಿದ್ದಾರೆ, ಸಫಲರಾಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಬಂಡೇಳೋದಾಗಿದ್ರೆ ಇಷ್ಟೊತ್ತಿಗೆ ಸುಮಲತಾ ಅವರು ಯಾವಾಗ್ಲೂ ಬಂಡೇಳ್ಬೋದಾಗಿತ್ತು. ರಾಧಾ ಮೋಹನ್ ದಾಸ್ ಅವರು ಕನ್ಫರ್ಮ್ ಮಾಡಿದ್ದಾರೆ ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ಅಂತೇಳಿ. ಕುಮಾರಸ್ವಾಮಿ ಅವರು ವಾರದ ಹಿಂದೆನೆ ಹೇಳ್ಬಿಟ್ಟಿದ್ರು, ನಮಗೆ ಬಿಜೆಪಿ ಅವರು ಮೂರು ಕ್ಷೇತ್ರಗಳನ್ನು ಕೊಟ್ಟಿದ್ದಾರೆ, ಮಂಡ್ಯ, ಹಾಸನ ಮತ್ತು ಕೋಲಾರ ಅಂತ. ಸುಮಲತಾ ಅವರು ನಿಜಕ್ಕೂ ಮನಸ್ತಾಪ ಇದ್ದು ಸ್ವತಂತ್ರವಾಗಿ ಸ್ಪರ್ಧಿಸುವ ಆಲೋಚನೆಗಳೇನಾದ್ರೂ ಇದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಅವರು ಮಾಧ್ಯಮದ ಮುಂದೆ ಬಂದು ತಮ್ಮ ನಿರ್ಧಾರನ ಹೇಳಬೇಕಾಗಿತ್ತು. ಆದರೆ ಸುಮಲತಾ ಅವರು ಸೈಲೆಂಟ್ ಆಗಿದ್ದಾರೆ. ಯಾವಾಗ ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರು ಮಂಡ್ಯ ಸಹ ಜೆಡಿಎಸ್ ಪಾಲಾಗಿದೆ ಅಂತ ಹೇಳಿದ್ರು, ಆಗಿನಿಂದ ಸುಮಲತಾ ಅವರು ಮೀಡಿಯಾಗಳಿಗೆ ಕಾಣಿಸ್ಕೊಂಡೇ ಇಲ್ಲ. ಅದರರ್ಥ ಸುಮಲತಾ ಅವರಿಗೆ ಸಮ್ಮತಿ ಇದೆ. ಯಾಕೆಂದ್ರೆ ಬಿಜೆಪಿ ಅವರು ಸುಮಲತಾ ಅವರಿಗೆ ರಾಜ್ಯಸಭಾ ಟಿಕೆಟ್ ಅಥವಾ ವಿಧಾನ ಪರಿಷತ್ತಿಗೆ ನಿಮ್ಮನ್ನ ನಾಮಿನೇಟ್ ಮಾಡ್ತೀವಿ, ನಿಮ್ಮ ರಾಜಕೀಯ ಭವಿಷ್ಯ ಉಜ್ವಲವಾಗಿದೆ, ಅದರ ಬಗ್ಗೆ ಚಿಂತೆ ಮಾಡಬೇಡಿ ಅನ್ನೋ ಸ್ಪಷ್ಟವಾದ ಭರವಸೆಯನ್ನು ನೀಡಿದ್ರಿಂದ ಸುಮಲತಾ ಅವರು ಈಗ ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಮೇಲಾಗಿ ಮಂಡ್ಯ ಕ್ಷೇತ್ರಕ್ಕೆ ಈಗ ಅಭ್ಯರ್ಥಿ ಆಗೋಕೆ ಹೊರಟಿರೋರು ಬೇರೆ ಯಾರು ಅಲ್ಲ, ಸ್ವತಃ ಕುಮಾರಸ್ವಾಮಿ. ಈ ಹಿಂದೆ ಸುಮಲತಾ ಅವರು ಹೇಳೇ ಬಿಟ್ಟಿದ್ರು, ಕುಮಾರಸ್ವಾಮಿ ಅವರೇನಾದ್ರೂ ಮಂಡ್ಯ ಕ್ಷೇತ್ರದಿಂದ ನಿಲ್ಲೋದಾದ್ರೆ ಯಾವುದೇ ಅಭ್ಯಂತರ ಇಲ್ಲ, ಅವರನ್ನು ಬಿಟ್ಟು ಬೇರೆ ಯಾರು ನಿಂತ್ರು ನನ್ನ ಸ್ಪರ್ಧೆ ಖಚಿತ ಅಂತ. ಆ ರಿಸ್ಕ್ ನ ತೆಗೆದುಕೊಳ್ಳೋದು ಬೇಡ ಅಂತೇಳಿ ಜೆಡಿಎಸ್ ನವರು ನಿರ್ಧಾರ ಮಾಡಿ ಈಗ ಕುಮಾರಸ್ವಾಮಿ ಅವರನ್ನೇ ಆ ಕ್ಷೇತ್ರದಿಂದ ಕಣಕ್ಕಿಳಿಸ್ಬೇಕು ಅಂತ ಫೈನಲ್ ಮಾಡಿ ಆಗಿದೆ. ಸ್ನೇಹಿತರೆ, ಇದರಲ್ಲಿ ಏನ್ ರಾಕೆಟ್ ಸೈನ್ಸ್ ಇಲ್ಲ. ಸುಮಲತಾ ಅವರು ಕುಮಾರಸ್ವಾಮಿ ಅವರು ನಿಲ್ತಾರೆ ಅಂತ ಮುನ್ಸೂಚನೆ ಗೊತ್ತಿತ್ತು. ಕುಮಾರಸ್ವಾಮಿ ಅವರ ವಿರುದ್ಧ ಏನಾದ್ರು ಕ್ಯಾಂಡಿಡೇಟ್ ಆದ್ರೆ ಗೆಲುವು ಅಸಾಧ್ಯ ಅನ್ನೋದು ಸುಮಲತಾ ಅವರಿಗೂ ಗೊತ್ತಿತ್ತು. ಹೀಗಾಗಿ ಅವರು ಒಂದು ಕಾರಣ ಹುಡುಕ್ತಾ ಇದ್ರು ಅಷ್ಟೇ.
ಆ ಕಾರಣ ಸಿಕ್ತು, ಕುಮಾರಸ್ವಾಮಿ ಅಲ್ಲಿ ಸ್ಪರ್ಧೆ ಮಾಡೋದು ಖಚಿತ ಅನ್ನೋದಾಯ್ತು. ಈ ಕಡೆ ಬಿಜೆಪಿ ಅವರು ಸಹ ಸುಮಲತಾ ಅವರಿಗೆ ರಾಜ್ಯಸಭೆ ಟಿಕೆಟ್ ಆಫರ್ ಕೊಟ್ಟಿದ್ದಾರೆ. ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಕ್ಕಂಥ ಸುಮಲತಾ ಅವರು ಜೆಡಿಎಸ್ ಪರ ಪ್ರಚಾರ ಮಾಡ್ತೀನಿ ಅನ್ನೋ ಅಭಯವನ್ನು ಕೊಟ್ಟಿದ್ದಾರೆ. ಆದರೆ ಸುಮಲತಾ ಅವರು ಜೆಡಿಎಸ್ ಪರ ಎಷ್ಟರ ಮಟ್ಟಿಗೆ ಪ್ರಚಾರ ಮಾಡ್ತಾರೆ ಅನ್ನೋದು ಕಾದು ನೋಡ್ಬೇಕು. ಎಚ್ ಡಿ ಕುಮಾರಸ್ವಾಮಿ ಅವರ ಮನಸ್ಸಿನಲ್ಲಿ ಬೇರೆನೇ ವಿಚಾರ ಓಡ್ತಾ ಇತ್ತು. ಈ ಬಾರಿ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಲಾಂಚ್ ಮಾಡೋದಕ್ಕೆ ಇದಕ್ಕಿಂತ ಉತ್ತಮ ಸಮಯ ಬೇರೆ ಸಿಗೋದಿಲ್ಲ ಅಂತ ಕುಮಾರಸ್ವಾಮಿ ಅವರು ಅಂದ್ಕೊಂಡಿದ್ರು. ಆದ್ರೆ ಬಿಜೆಪಿ ಅವರು ರಿಪೋರ್ಟ್ ತೋರಿಸಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಲೋದಿಲ್ಲ, ನೀವೇ ನಿಲ್ಲಬೇಕು ಅನ್ನೋ ಒತ್ತಡ ಹಾಕಿದ್ದರಿಂದ ಕುಮಾರಸ್ವಾಮಿ ಅವರಿಗೆ ಬೇರೆ ದಾರಿ ಇಲ್ಲದೆ ಇಲ್ಲಿಂದ ತಾವೇ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಚನ್ನಪಟ್ಟಣದಲ್ಲಿ ಜೆಡಿಎಸ್ ಕಾರ್ಯಕರ್ತರಂತೂ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಹೋಗ್ಬಾರ್ದು, ನಮ್ಮ ಕ್ಷೇತ್ರದಲ್ಲೇ ಮುಂದುವರಿಬೇಕು ಅಂತೆಲ್ಲ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ರು. ಕುಮಾರಸ್ವಾಮಿ ಅವರಲ್ಲೂ ಸಹ ಒಂದು ಅಳುಕಿತ್ತು, ನಾನು ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಹೋದರೆ ಅಕಸ್ಮಾತ್ ಏನಾದ್ರೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಂತರ ಏರುಪೇರುಗಳೇನಾದ್ರೂ ಕಾಂಗ್ರೆಸ್ನಲ್ಲಿ ಘಟಿಸಿದರೆ ನನಗೊಂದು ಅವಕಾಶ ಇರುತ್ತಲ್ಲ ಮತ್ತೆ ಮುಖ್ಯಮಂತ್ರಿ ಆಗೋದಕ್ಕೆ, ಇದನ್ನ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊಂಡಂತಾಗುತ್ತೆ ಅನ್ನೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರ ಆಗಿತ್ತು. ಆದ್ರೆ ಪರಿಸ್ಥಿತಿಯ ಒತ್ತಡಗಳಿಗೆ ಸಿಲುಕಿದಂತಹ ಕುಮಾರಸ್ವಾಮಿ ಅವರು ಈಗ ಮಂಡ್ಯದಿಂದ ತಾವೇ ಸ್ಪರ್ಧೆ ಮಾಡಬೇಕಾದ ಅನಿವಾರ್ಯತೆ ಬಂದಿದೆ. ನಿಖಿಲ್ ಕುಮಾರಸ್ವಾಮಿ ಅವರು ಮೇಲೆ ಮೇಲೆ ಸೋತ್ ಬಿಟ್ಟಿದ್ದಾರೆ. ಮತ್ತೇನಾದ್ರೂ ಸುಮಲತಾ ಅವರು ಒಳೆಟು ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಅವರನ್ನು ಮತ್ತೆ ಸೋಲುವಂತೆ ಮಾಡಿದರೆ ಅವರ ರಾಜಕೀಯ ಭವಿಷ್ಯ ಪರ್ಮನೆಂಟ್ ಆಗಿ ಮುಸುಕಾಗಿ ಬಿಡುತ್ತೆ ಅನ್ನೋ ಚಿಂತೆ ಸಹ ಕುಮಾರಸ್ವಾಮಿ ಅವರ ಮನಸ್ಸಿನಲ್ಲಿ ಇದೆ. ಅದೇ ಅವರ ಈ ಕಠಿಣ ನಿರ್ಧಾರಕ್ಕೆ ಕಾರಣ ಆಗಿದೆ. ಕುಮಾರಸ್ವಾಮಿ ಅವರು ಅವರೇ ಅವರ ಆಪ್ತ ವಲಯದಲ್ಲಿ ಹೇಳ್ಕೊಂಡಿದ್ದಾರೆ, ಹೇಗಿದ್ರು ಸುಮಲತಾ ಅವರು ನಾನು ನಿಂತ್ರೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಾನು ನಿಲ್ತೇನೆ, ಅವರ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ತೇನೆ. ಕುಮಾರಸ್ವಾಮಿ ಅವರೇ ಈ ಹಿಂದೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಸುಮಲತಾ ಅವರು ನನಗೆ ಸ್ವಂತ ಅಕ್ಕನ ರೀತಿ ಅಂತ. ಇಂದಿನ ದ್ವೇಷಗಳನ್ನು ನಾವು ಮುಂದುವರಿಸೋದು ಬೇಡ, ರಾಜಕೀಯದಲ್ಲಿ ಮನಸ್ತಾಪಗಳು ಸಾಮಾನ್ಯ, ಅದನ್ನು ಮುಂದುವರಿಸಿಕೊಂಡು ಹೋಗೋದ್ರಿಂದ ಇಬ್ಬರಿಗೂ ಲಾಭ ಇಲ್ಲ ಅನ್ನೋ ಮಾತುಗಳನ್ನು ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಆದ ಸಭೆಯಲ್ಲೇ ಹೇಳಿದ್ರು. ಇನ್ನು ಹಾಸನ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಖಚಿತ. ಈ ಹಿಂದೆ ಹಾಸನದಲ್ಲಿ ಮಾಡಿದಂತಹ ಜೆಡಿಎಸ್ ಕಾರ್ಯಕರ್ತರ ಮೀಟಿಂಗ್ ನಲ್ಲೇ ಕುಮಾರಸ್ವಾಮಿ ಅವರು ಇದನ್ನ ಅನೌನ್ಸ್ ಸಹ ಮಾಡ್ಬಿಟ್ಟಿದ್ದಾರೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡ್ತಾ ಇಲ್ಲ, ನಾನೇ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅನ್ಕೊಂಡು ವೋಟ್ ಕೊಡಿ, ಪ್ರಜ್ವಲ್ ರೇವಣ್ಣ ಅವರು ಏನೇ ಹಿಂದೆ ತಪ್ಪು ಮಾಡಿರ್ಬೋದು ಅದನ್ನೆಲ್ಲ ಕ್ಷಮಿಸಿ, ಇನ್ನೊಂದು ಬಾರಿ ಅವಕಾಶ ಮಾಡಿಕೊಡಿ, ಸುಧಾರಿಸಿಕೊಳ್ತಾರೆ ಅಂತೆಲ್ಲ ಭಾವನಾತ್ಮಕವಾಗಿ ಮಾತಾಡಿ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಸನ ಕ್ಷೇತ್ರಕ್ಕೆ ಮತ್ತೊಮ್ಮೆ ಪ್ರಜ್ವಲ್ ರೇವಣ್ಣ ಅವರೇ ಅಭ್ಯರ್ಥಿ ಅನ್ನೋದನ್ನ ಅನೌನ್ಸ್ ಮಾಡಿದ್ರು. ಸ್ನೇಹಿತರೆ, ಹಾಸನ ಕ್ಷೇತ್ರ ಬಹಳ ಇಂಟ್ರೆಸ್ಟಿಂಗು. ಈ ಬಾರಿ ಪ್ರಜ್ವಲ್ ರೇವಣ್ಣ ಅವರಿಗೆ ಬಹಳ ಆಂಟಿ ಇನ್ಕಂಬೆನ್ಸಿ ಇದೆ. ಕಾನೂನಿನ ತೊಡಕಿನಲ್ಲೂ ಸಹ ಅವರು ಸಿಲುಕಿ ಹಾಕಿಕೊಂಡಿದ್ರು. ಅವರ ಎಂಪಿ ಸ್ಥಾನಕ್ಕೂ ಸಹ ಕುತ್ತು ಬಂದಿತ್ತು. ಹಾಸನದಲ್ಲಿ ಮಾಡಿದಂತಹ ಸರ್ವೆ ರಿಪೋರ್ಟ್ಗಳೆಲ್ಲ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧವಾಗಿ ಬಂದಿದ್ದಾವೆ, ನೆಗೆಟಿವ್ ಆಗಿ ಬಂದಿದ್ದಾವೆ. ಆಂಟಿ ಇನ್ಕಂಬೆನ್ಸಿ ಇರೋ ಈ ಅಭ್ಯರ್ಥಿನ ಈ ಬಾರಿ ಚೇಂಜ್ ಮಾಡ್ಲೇಬೇಕು. ಆದರೆ ರೇವಣ್ಣ ಫ್ಯಾಮಿಲಿ ಅವರು ಇದಕ್ಕೆ ಒಪ್ತಾ ಇಲ್ಲ. ಇದು ಕುಮಾರಸ್ವಾಮಿ ಅವರಿಗೆ ತಲೆನೋವಾಗಿರೋದು. ಸ್ವತಃ ಅಮಿತ್ ಶಾ ಅವರು ಹೇಳಿದ್ದಾರೆ ಹಾಸನ ಅಭ್ಯರ್ಥಿನ ಚೇಂಜ್ ಮಾಡಿ ಅಂತ. ಕುಮಾರಸ್ವಾಮಿ ಅವರು ಇದಕ್ಕೆ ಸುತಾರಾಮ್ ಒಪ್ಪಿಲ್ಲ, ಕಡಾಖಂಡಿತವಾಗಿ ಹೇಳಿದ್ದಾರೆ ಅದು ಸಾಧ್ಯ ಇಲ್ಲದೆ ಇರೋ ಮಾತು ಅಂತ. ಹಾಸನ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡು ಬರುವ ಜವಾಬ್ದಾರಿ ನಂದು, ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಕುಮಾರಸ್ವಾಮಿ ಅವರು ಅಮಿತ್ ಶಾಗೆ ಅಭಯ ಕೊಟ್ಟಿದ್ದಾರೆ. ಇನ್ನ ಕೋಲಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಅಭ್ಯರ್ಥಿ ಮಲ್ಲೇಶ್ ಬಾಬು ಅಧಿಕೃತ ಆಗಿದೆ. ಸ್ನೇಹಿತರೆ, ಕೋಲಾರ ಕ್ಷೇತ್ರ ಅಂತೂ ಬಹಳ ಟಫ್ ಕಂಟೆಸ್ಟ್ ಇತ್ತು. ನಾ ಕೊಡೆ ನೀ ಬಿಡೆ ಅನ್ನುವಂತ ಪರಿಸ್ಥಿತಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಉಂಟಾಗಿತ್ತು. ಕೊನೆಗೆ ಬಿಜೆಪಿ ಹೈಕಮಾಂಡ್ ಅವರು ಕುಮಾರಸ್ವಾಮಿ ಅವರು ಹಾಕಿದ ಪಟ್ಟಿಗೆ ಮಣಿದು ಬಿಟ್ಟು ಕೋಲಾರ ಕ್ಷೇತ್ರನ ಜೆಡಿಎಸ್ಗೆ ಬಿಟ್ಕೊಟ್ಟಿದ್ದಾರೆ. ಬಿಜೆಪಿ ಹೈಕಮಾಂಡ್ಗೂ ಅನಿಸಿದೆ, ಒಂದು ಕ್ಷೇತ್ರಕ್ಕೋಸ್ಕರ ನಾವು ಮೈತ್ರಿಯನ್ನು ಕಡಿದುಕೊಳ್ಳೋದು ಅಷ್ಟೊಂದು ಸಮಂಜಸ ಅಲ್ಲ. ಈ ಬಾರಿ ಬೇರೆ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತೈದು ಪ್ಲಸ್ ಸೀಟ್ಗಳನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದಿದೆ. ನಾವೇನಾದ್ರೂ ಈ ಬಾರಿ ಎರಡು ಡಿಜಿಟ್ ಸ್ಥಾನಗಳನ್ನು ಪಡೆಯುವಲ್ಲಿ ವಿಫಲರಾದ್ರೆ ನಮ್ಮ ನಾನೂರು ಪ್ಲಸ್ ಸೀಟ್ಗಳ ಕನಸು ನುಚ್ಚು ನೂರಾಗುತ್ತೆ. ಇದನ್ನೇ ಬಿಜೆಪಿ ಹೈಕಮಾಂಡ್ ಅವರು ಪರಿಗಣನೆಗೆ ತೆಗೆದುಕೊಂಡು ಕೋಲಾರ ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಟುಕೊಟ್ಟಿದ್ದಾರೆ. ಉಳಿದ ಹದಿನೆಂಟು ಕ್ಷೇತ್ರಗಳಲ್ಲಿ ಜೆಡಿಎಸ್ ನ ಓಟ್ಗಳು ತಮ್ಮ ಕಡೆ ಬರುತ್ತೆ ಅಂದ್ರೆ ಒಂದು ಕ್ಷೇತ್ರ ಬಿಟ್ಕೊಡೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ ಅನ್ನೋ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಿತ್ತು. ಹಾಗಾಗಿ ಕೋಲಾರವನ್ನು ಜೆಡಿಎಸ್ಗೆ ಬಿಟ್ಕೊಟ್ಟಿದೆ. ಈಗ ಅಲ್ಲಿ ಮಲ್ಲೇಶ್ ಬಾಬು ಅವರು ಅಭ್ಯರ್ಥಿಯಾಗೋದು ಫೈನಲ್. ಇನ್ನ ಬಿಜೆಪಿಯ ಉಳಿದ ಒಂದು ಕ್ಷೇತ್ರ ಅದು ಚಿತ್ರದುರ್ಗ ಕ್ಷೇತ್ರ. ಯಾರು ಅನ್ಕೊಂಡಿರ್ಲಿಲ್ಲ ಚಿತ್ರದುರ್ಗ ಕ್ಷೇತ್ರ ಇಷ್ಟೊಂದು ಕುತೂಹಲ ಕೆರಳಿಸುತ್ತೆ, ಕೊನೆಯ ತನಕ ಅದು ಪೆಂಡಿಂಗ್ ಅಲ್ಲಿ ಬರುತ್ತೆ ಅಂತ. ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಜನಾರ್ದನ ಸ್ವಾಮಿ ಅವರು ಸಂಸದರಾಗಿದ್ರು. ಅವರು ಬೋವಿ ಸಮುದಾಯಕ್ಕೆ ಸೇರ್ತಾರೆ. ಈ ಬಾರಿ ಸಹ ನನಗೆ ಅವಕಾಶ ಕೊಡಿ, ಮತ್ತೊಮ್ಮೆ ಸಂಸದನಾಗ್ತೇನೆ ಅಂತ ಬಿಜೆಪಿ ಟಿಕೆಟ್ಗಾಗಿ ಪೈಪೋಟಿ ಮಾಡಿದ್ರು. ಎಂ ಸಿ ರಘುಚಂದನ್ ಅವರು ಸಹ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವರು ಸಹ ಇದೇ ಬೋವಿ ಸಮುದಾಯದಿಂದ ಬರ್ತಾರೆ. ಈ ಬಾರಿ ಚಿತ್ರದುರ್ಗ ಕ್ಷೇತ್ರದಲ್ಲಿ ಬೋವಿ ಸಮುದಾಯಕ್ಕೆ ಮಣೆ ಹಾಕಬೇಕು ಅಂತ ಬಿಜೆಪಿ ಡಿಸೈಡ್ ಮಾಡಿದೆ. ಜನಾರ್ದನ ಸ್ವಾಮಿ ಅವರು ಈಗ ಆಲ್ರೆಡಿ ಒಂದ್ಸರಿ ಸಂಸದರಾಗಿರೋದ್ರಿಂದ ಈ ಬಾರಿ ಎಂ ಸಿ ರಘುಚಂದನ್ ಅವರಿಗೆ ಟಿಕೆಟ್ ಸಿಗೋದು ಫಿಕ್ಸ್ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಇದಿಷ್ಟು ಬ್ಯಾಲೆನ್ಸ್ ಉಳಿದಿದ್ದಂತಹ ಜೆಡಿಎಸ್ ನ ಮೂರು ಕ್ಷೇತ್ರ ಮತ್ತು ಬಿಜೆಪಿ ಒಂದು ಕ್ಷೇತ್ರದ ಅಭ್ಯರ್ಥಿ ಯಾರಾಗಬಹುದು ಅಂತ. ನಿಮ್ಮ ಕ್ಷೇತ್ರದಲ್ಲಿ ಯಾರಾಗಬಹುದು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.